ಸರಿ ಈಗ ಸಿನಿಮಾದಲ್ಲಿ ನಾವು ಗಣೇಶ್ ಸರ್ದು ರಂಗಣ್ಣ ರಂಗಣ್ಣವಿ ಸರ್ ಅಂದ ತಕ್ಷಣ ಆ ಕಾಂಬಿನೇಷನ್ ತುಂಬಾ ಬೇರೆ ಬೇರೆ ತರ ನೋಡಿದಿವಿ ಆದ್ರೆ ನಿರ್ದೇಶಕರಿಗೆ ಕ್ರೆಡಿಟ್ ಹೋಗ್ಬೇಕು ಈ ತರದ್ದು ಒಂದು ಕಾಂಬಿನೇಷನ್ ಅವ್ರಿಬ್ರದ್ ಮಾಡಿಸ್ಬೋದು ಅಂತ ನಾನ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್ ಈ ಹಿಂದಿನ ಎಲ್ಲಾ ಸಿನಿಮಾಗಳು ನಾವು ನೋಡಿದಾಗ ತುಂಬಾ ವಿಭಿನ್ನವಾದ ಪಾತ್ರದು ವಿಭಿನ್ನವಾದ ಸ್ಲ್ಯಾಂಗ್ ಕನ್ನಡ ಅದು ಏನ್ ಹೇಳ್ತೀರಾ ಸರ್ ಸಿನಿಮಾ ಸಕ್ಸಸ್ ಬಗ್ಗೆ ನಾನು ಫಸ್ಟು ಒಂದು ಮಂತ್ರ ಹೇಳಿಬಿಡ್ತೀನಿ ಇವಾಗ ನನ್ನ ಸ್ಫೂರ್ತಿಯಾಗಿ ಯೂಟ್ಯೂಬ್ನವ್ರಿಗೆ ಅವ್ರಿಗೆ ಇವ್ರಿಗೆ ಎಲ್ಲರೂ ಸೇರಿಕೊಂಡು ಈ ಸಿನಿಮಾನ ಮಾಡಿ ಆಮೇಲೆ ನಮ್ಮ ಮಾಧ್ಯಮದವರು ಆಮೇಲೆ ಇವರು ನಮ್ಮ ಟಿ ವಿಯವರೆಲ್ಲರೂ ಎಲ್ಲಕ್ಕೂ ಹೆಚ್ಚಾಗಿ ಯೂಟ್ಯೂಬ್ನವರಪ್ಪ ಅದು ಏನು ಪ್ರೀತಿ ಬಂತು ಅಂದರೆ ನಿಮಗೂ ಬೇಜಾರಾಗಿದ್ದು ಕನ್ನಡ ಸಿನಿಮಾ ಗೆಲ್ಸ್ಬೇಕು ಅಂತ ನಿಜವಾಗ್ಲೂ ಯೂಟ್ಯೂಬವರೆಲ್ಲರೂ ಒಳ್ಳೆದಾಗಿ ಒಳ್ಳೆದಾಗಿ ಸರಿ ಇನ್ನು ಹಿಂಗೆ ಕನ್ನಡ ಸಿನಿಮಾ ಗೆಲ್ಸಿ ಗೆಲ್ಸಿ ಗೆಲ್ಸಿ

ಇದನ್ನ ಇದು ಹೆಂಗಿದ್ ಹಿಂಗೆ ಮಾಡ್ಕೊಂಡಿದಾರಲ್ಲ ಹಿಂಗೆ ಆಮೇಲೆ ಇಡೀ ದೃಶ್ಯಗಳಲ್ಲಿ ಸಾಕಷ್ಟು ಸಾಕಷ್ಟು ಈ ಒಂದು ಸರ್ ಇದು ಇದು ಹೀಗಿದೆ ನೀವು ಕೊಡಿ ಏನು ಮಾಡ್ತೀರ ನೋಡಿ ಹಂಗೆ ಹಾಂ ನೋಡಿ ಸರ್ ಹಾಂ ಅಷ್ಟೇ ಸರ್ ಹಾಂ ಟೇಕ್ ಹೋಗ್ಬಿಡೋಣ ಸರ್ ಅಂದರು ಸರ್ ಅಂತ ನಾವು ಕನೆಗೆ ಕೂತ್ಕೊಂಡು ಗಣಪ ಅದ್ರ ಜೊತೆ ಪಾಪ ಅವರು ನಮ್ಮ ಮಾಡ್ಬೇಕಾ ಅಂದ ಅಂದ ಬಂದೊಂಡು ಅಂದ ಮಲ್ಲ ಬಣ್ಣ ನಮ್ಮ ಬಣ್ಣ ಎಂದ ಕನ್ನಡ ಕಲತ್ತು ನಮಗೆ ಹೇಳ್ತಲ್ಲ ಮಲ್ಲ ಬಣ್ಣು ಇವೆಲ್ಲ ಸೇರ್ಕೊಂಡು ಮಾಡಿದ್ದೀವಿ ಇಂಪ್ರೊವೈಸೇಷನ್ಸ್ಗಳು ಹಂಗಾಗಿ ಈ ಕ್ರೆಡಿಟ್ ನನಗಿಂತ ಹೆಚ್ಚಾಗಿ ಗಂಡಪುಗ್ಗೆ ಸೇರ್ಬೇಕು ಯಾಕೆ ಹೇಳಿ ಅರ್ಜುನ ಕತೆ ಅನೀದ್ ಹೆಗುರ ಕತೆ ಆಮೇಲೆ ಅದೆಲ್ಲೋ ಈ ಇದರಲ್ಲಿ ಇದ್ರ ಬೋ ಇದ್ರದ್ದು ಯಾಕೋ ಮೇಕೆ ಸೇರ್ ಮಾಡ್ತಾ ಇದ್ದೀವಿ

ನಿಮ್ಗೆ ಅವ್ರಿಗೆ ಬಂದ್ರೆ ಹೇಳಿದ್ನಲ್ಲ ಆ ರೀತಿಯಾಗಿ ಈ ಪಿಕ್ಚರ್ನ ನೀವು ಇದು ನಮ್ಗೆಲ್ವು ಹೌದು ಅದಕ್ಕಿಂತ ಹೆಚ್ಚಾಗಿ ಕನ್ನಡದ ಜನತೆ ಗೆಲ್ವು ನಿಮ್ಮೆಲ್ಲರೂ ಗೆಲ್ವು ನೀವು ನಿಮ್ಗೆಲ್ಲರಿಗೂ ಪ್ರಶ್ನೆ ಆಗಿತ್ತು ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ ಆ ಕೂಗು ಗೆಲ್ಲೋ ಪ್ರೇಕ್ಷಕರಿಗೆ ನಿಜವಾಲು ಮುಟ್ಟಿದೆ ಅವರು ಅದಕ್ಕೋಸ್ಕರ ಬಂದಿತ್ತು ನಮ್ದು ಅದೇನೋ ಗಾತ್ರ ಎನ್ಕೋತಾ ಇದ್ದು ಟೂ ತೌಸಂಡ್ ಸಿಕ್ಸು ಮುಂಗಾರು ಮಳೆ ಫಸ್ಟ್ ಬಂತು ಡಿಸೆಂಬರ್ ಇಪ್ಪತ್ತೊಂಬತ್ತು ಗಣಪ ಬಂದ್ಬಿಟ್ಟು ಮಳೆ ಸುರಿಸ್ಬಿಟ್ಟ ಆಮೇಲೆ ವಿಜಯ್ ಕೇಳ್ದ ವಿಜಯ್ ನೀನು ಫೆಬ್ರವರಿ ಇಪ್ಪತ್ತ್ ಮೂರು ನಾನು ಮಳೆ ಬರ್ಸಿದ್ದೀನಿ ನೀನು ಗುಡುಗು ಸ್ಟುಡಿಯೋ ಎಲ್ಲ ಬರ್ಸಿಬಿಡು ಅಂತ ಅವಾಗೂ ನಮ್ಗೆ ಹಿಂಗೆ ಆಗಿತ್ತು ಅವಾಗ ರಿಮೇಕ್ ಸಿನಿಮಾಗಳು ಮಾಡಿ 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 ಎಲ್ಲರ ಮನೇಲೂ ಇಷ್ಟಿಷ್ಟಿತ್ತು ಸಿಡಿಗಳು ರಿಮೇಕ್ ಸಿಡಿಗಳು ಅದಾದ್ಮೇಲಿಂದ ಒಳ್ಳೇದೋಯಿತು ಕೆಟ್ಟದೋ ಕೆಟ್ಟದಾಯ್ತು ಹೊಸವರು ಎಂತೆಂತವರು ಅಪಯ ಆ ಬೋರ ಜಮ್ಮುಕ್ ಬೋರ ಸೇರ ಸ್ಯಾರ ಇಟ್ಲು ಸ್ಯಾರ ಅಂತೇಳಿ ಮಾಡಿ ಈ ಪ್ರೊಡ್ಯೂಸರ್ಸ್ನಾ ಎಂತೆಂತ ಸುಮ್ ಸುಮ್ನೆ ಹೋಗೋದು ಏ ಮುಂಗಾರ ಮಳೆ ಹಾ ನೂರ್ ಕೊಟ್ಟು ದುನಿಯಾ ಅದು ನೀವು ಯಾವ ಕೊಟ್ರು ಅವನೇ ಎಂತ ಸಿಕ್ಸ್ಟಿ ಫೋರ್ಟಿ ಹಂಡ್ರೆಡ್ ಹಂಡ್ರೆಡ್ ಸೈಟ್ ಅಮ್ಮೆ ಮೂರು ಕೊಟ್ರು ಸರ್ ಸಿನಿಮಾ ಸೈಜು ಅವನಿವೆ ಆ ಮನೇಲಿರೋ ಹುಡುಗರ್ನಲ್ಲಿ ಜಿಮ್ ಕಳ್ಸಿ ಏಯ್ ಏಯ್ ಸುಡ್ರ ಗಣೇಶುಡು ನೂರು ಕೋಟ್ರಿ ಸೇಷನ್ ಆಡ ನಕ್ಕೆ ಪೋರಾ ಒಟ್ಟು ತಿಳ್ಸುಡ ದುನಿಯಾ ವಿಜಯ್ ಅರವೈ ಕೋಟಿ ಅಂಟ ಪೋರ ಅಂತ ಕಳಿಸಿ ಕಳಿಸಿ ಅವನು ಆ ಡೈರೆಗಳಿಗೆ ಹೀರೋಗಳ್ಗೆ ಏನೇನೂ ಗೊತ್ತಿರಲಿಲ್ಲ ಮಾಡಿ ಮಾಡ್ತಿರ್ಗ ಜನ ಬರ್ದಂಗ ಮಾಡಾಕ್ ಬಿಟ್ರು ಇದು ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರು ಅದು ಎರಡ್ ಸಾವಿರದ ಆರು ಅದು ಎಂಟು ಇದು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ನಾಲ್ಕು ಕರೆಕ್ಟ್ ಮಾಡ್ದಮ್ಮ ನೀವು ಒಳ್ಳೇವಾಮಿ ಒಲೆ ಕೊಲೆ ಇದೆಯಾ ಕಣ ನೀನು ಹಾ ಎಂಟು ಇದು ಫಸ್ಟುದು ವಿಜಯ್ ಹೇಳ್ಬಿಟ್ಟ ಗಣಪ ನಾನು ಹೋಗ್ಬಿಟ್ಟು ಗದೇ ಆಡ್ಸ್ಬಿಟ್ಟು ಬಂದ್ಬಿಡ್ತೀನಿ ಆಮೇಲೆ ಇನ್ನೊಂದು ಚಕ್ರ ಆಡಿಸ್ಬಿಡು ಸುದರ್ಶನ್ ಚಕ್ರ ತಿರ್ಗಿಸ್ಬಿಡು ಕರ್ನಾಟಕದ ಮೂನ್ಮುಲ್ಗೆ ಅಂತ ಹೇಳಿ ಎಲ್ಲ ಡಣ್ಣ ಡಣ್ಣ ಗರ ಗರ ಎಲ್ಲ ಬಿಡ್ತು ಎಲ್ಲ ಬರ್ತಿದ್ದಾರೆ ನೋಡ್ತಿದ್ದಾರೆ ಶ್ರೀನಿವಾಸ ಅವ್ರಿಗೆ ನಮ್ಮ ಎಷ್ಟು ನಮ್ಗೆ ಅದಕ್ಕಿಂತ ನಮಗೆ ನಮ್ಮ ನಮ್ಗೆ ಈ ಕರ್ನಾಟಕದ ಮೂಲ ಬಲೆಯಿಂದ ಕಲಾವಿದರು ಬರಲಿ ಎಲ್ಲ ಬರಲಿ ಅಂತಿದ್ವಿ ಈಗ ನಮ್ಮ ದಾವಣಗೆರೆಯಿಂದ ನಮ್ಮ ಪ್ರೊಡ್ಯೂಸರ್ ಪ್ರಶಾಂತ್ ಅವ್ರು ಬಂದಿರೋದು ನಮಗೆ ಭಾಳ ಖುಷಿ ಅವ್ರಿಗೆ ಅದೇನು ಕಾನ್ಫಿಡೆನ್ಸು ಇದನ್ನ ಇಷ್ಟೇ ರಿಚ್ ಆಗಿ ಮಾಡಬೇಕು ಅಂತ ನಮ್ಮ ಡೈರೆಕ್ಟ್ರು ಅವರು ಇಬ್ರು ಏನು ಕಮ್ಮಿ ಇದೆ ಸರ್ ಮಾಡೋಣ ಜನ ಕರ್ಸೋಣ ಅಂತ ಅವರು ಅವತ್ತೇ ಹೇಳಿದರು ನಾನಿದು ಮಾರ್ಕೆಟಿಂಗು ಬಿಡಲ್ಲ ಸರ್ ನಮ್ಮದು ಇವತ್ತು ಶೂಟಿಂಗ್ ತಕ್ಷಣ ನಂದು ಸಿನಿಮಾ ಹೋಗಿಯಲ್ಲ ನಂದು ಆಮೇಲೆ ನಂದು ಸ್ಟಾರ್ಟ್ ಆಗುತ್ತೆ ನಂದು ಸ್ಟಾರ್ಟ್ ಆಗುತ್ತೆ ಅಂತೇಳಿ ನಿಜವಾಗ್ಲೂ ಪ್ರಶಾಂತ್ ಸರ್ ನೀವು ಉಗಂಡಾಗೆಲ್ಲ ಹೋಗಿ ಕಷ್ಟಪಟ್ಟು ದುಡ್ಡುಕೊಂಡು ಏನೇನೋ ಮಾಡಿ ಆ ಧೂಳು ಆ ಗಾಳಿ ಆ ಜನ ಏನು ತಿಂದರೋ ಏನು ಬಿಟ್ಟರು ಪಾಪ ನಾವು ಗೀನೇಗೆ ಹೋಗಿದ್ವಿ ಭಾರಿ ಕಷ್ಟ ಅಲ್ಲೆಲ್ಲ ಚಿನ್ಯದ ಬರೀ ಪ್ರಾಣಿನೇ ಮೊದಲು ಸಿಂಹ ಹುಲಿ ಅಂತ ಅಂತಂದ್ವಿ ಆಮೇಲೆ ಯಾವಾಗ ಯಾವಾಗಿದ್ರೆ ಎಷ್ಟು ಇಪ್ಪತ್ತೈದು ದಿವಸ ಇಲ್ಲಿ ನೋಡ್ರಿ ಬರೀ ಅವೇನ ಅವೇ ಅವ್ನ್ ನೋಡ್ರಿ ಅದಾಗಿ ಮುನ್ಸ್ ಒಂದು ಆಸೆ ಇದೆ ಅದ್ ಯಾವ್ದೋನ್ ಸಿಂಹ ಅಪ್ಪ ಕೆಟ್ಟದಾಗ ಹಿಂಗೆಲ್ಲ ಮುಖ ಮಾಡ್ಕೊಂಡೇ ಇತ್ತು ನಾವು ಜೀಪ್ ತಗೊಂಡೇ ಹೋಗ್ತಿದ್ವು అది ముంచోడ్రీ తిరిగే ఫలా మార్త అది ఎంత కెమికల్ బిట్బడ్తా వాసన ధూ రు ఒడిబి అతను ఆమె నోడి నగొత్ నమ్ము నోడ్ అయ్యో వసి మూడే బరీ ప్రాణినే ప్రాణి నోడి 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 నమ్బుడ్త్ర బేజారు అందే అయ్యోగ అంత నగో అదే థర్ ఉండ నెంపస్కుంటే తారు ಅಲ್ಲಷ್ಟು ಕಷ್ಟ ಬಿಟ್ಟು ಬಂದು ಮಾಡಿ ಇಂಥ ಒಂದು ಕೃಷ್ಣಂಖಿ ಸಖಿ ಮಾಡಿದ್ರಲ್ಲ ಶ್ರೀನಿವಾಸ ರಾಜ್ ಅವ್ರಿಗೆ ಮತ್ತು ಪ್ರಶಾಂತ್ ಸರ್ಗೆ ಮತ್ತೆ ಓಪನ್ ಆಗಿಬಿಡ್ತು ಕೆ ಜಿ ಎಫ್ ಫುಲ್ಲು ಓಪನ್ ಆಯಿತು ಅದೆಲ್ಲ ನಿಮ್ಮೆಲ್ಲರ ಒಂದು ಶ್ರಮ ಅಲ್ಲ ಪ್ರೀತಿ ಅಭಿಮಾನ ನಮ್ಮೆಲ್ಲರ ಶ್ರಮ ಹಿಂಗಾಗಿ ಶರಣ್ಯ ಅಂತೂ ಈ ಸಿನಿಮಾಗೆ ಇದ್ದು ನನ್ನ ಒಳ್ಳೇ ಖುಷಿ ಚೆನ್ನಾಗಿತ್ತು ಅಂತ ಅದೇ ಸೂಪರ್ ಬೇಡಮ್ಮ ನೀನು ಏನು ಗಣೇಶ್ ಪಾಪ ಗಣೇಶ ಗುಣಸ್ಬಿಡಿದೆ ಗಣೇಶನ್ಬಿಡ ಇಷ್ಟ ಅಲ್ಲ ಇದು ಸಿನಿಮಾ ಸಕ್ಸಸ್ ಈ ಕಾರ್ಯಕ್ರಮ ಸಕ್ಸೆಸ್ ಆಗಿ

ಶರಣೋ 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 ನಮಸ್ಕಾರ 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 ಗಣೇಶ ಗಣಪ ಗಣಪ ಈ ಥರದೊಂದು ನಿಜವಾಗೂ ನಿಜವರು ಒಂದು ರೀತಿ ಬೇರೆ ಯುಗ ಬರುವ ಗಣಪ ಗಣಪನ ಬರುವ ಶುರುವಾಯ್ತಲ್ಲ ನಮಗೆ ಚಿತ್ರರಂಗಕ್ಕೆ ಅಭಿಮಾನಿಗಳಿಗೆ ಎಲ್ಲರೂ ಪ್ರೇಕ್ಷಕ ಪ್ರಭುಗಳಿಗೆ ಮತ್ತೊಮ್ಮೆ ಭಗದೊಮ್ಮೆ ಶರಣೋ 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 ಶರಣೆ ಥ್ಯಾಂಕ್ ಯು ಥ್ಯಾಂಕ್ ಯು a <susur> n